Yes, brake failure ಆದ ಪರಿಣಾಮ ksrtc bus ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪ್ರಯಾಣಿಕರು ಪಾರಾಗಿರುವ ಘಟನೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಕಲ್ಮಹಳ್ಳಿ ಗ್ರಾಮದ ಗೇಟ್ ಬಳಿ ನಡೆದಿದೆ. ನಂಜನಗೂಡು ಮತ್ತು T Narasipura ಮಾರ್ಗವಾಗಿ ತೆರಳುತ್ತಿದ್ದ ನಂಜನಗೂಡು ಮೈಸೂರು ನಾಮಫಲಕದ ಸಾರಿಗೆ ಬಸ್ ಇದಾಗಿದ್ದು, ತಿರುವು ಪಡೆದುಕೊಳ್ಳುತ್ತಿದ್ದ ವೇಳೆ ಬ್ರೇಕ್ ವಿಫಲವಾಗಿ ರಸ್ತೆಯ ಪಕ್ಕದಲ್ಲಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಬುಡ ಸಮೇತ ವಿದ್ಯುತ್ ಕಂಬ ಮುರಿದು ಬಿದ್ದಿದೆ. ವಿದ್ಯುತ್ ಕಂಬ ಬಿದ್ದ ತಕ್ಷಣ ವಿದ್ಯುತ್ ಸಂಪರ್ಕ ಸ್ಥಗಿತಗೊಂಡಿದೆ. ಚಾಲಕ ಮತ್ತು ನಿರ್ವಾಹಕ ಬಸ್ನಲ್ಲಿದ್ದ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರು ಪಾರಾಗಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಚೆಸ್ಕಾಂ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುರಿದು ಬಿದ್ದಿರುವ ವಿದ್ಯುತ್ ಕಂಬವನ್ನು ಸರಿಪಡಿಸಲು ಮುಂದಾಗಿದ್ದಾರೆ. ಅಪಘಾತದಿಂದಾಗಿ ನಂಜನಗೂಡು ಮತ್ತು T Narasipura ರಾಜ್ಯ ಹೆದ್ದಾರಿಯಲ್ಲಿ ಸಂಚರಿಸುತ್ತಿದ್ದ ವಾಹನಗಳು ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಂಡು ವಾಹನ ಸವಾರರು ಪರದಾಡುವಂತಾಗಿತ್ತು. ಈ ಸಂಬಂಧ ಬಿಳಿಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹೋಗಿ ಮುಂದ್ಕ ಕ್ಲಿಯರ್ ಆಗಿಲ್ಲ ಕಣ.
ಬೆಳಿಗ್ಗೆ
ಬಾ ರಾಜು, ತಿಂಡಿ ಆಯ್ತಾ?
ಸುಮಾರು ಒಂದು 7 ಗಂಟೆ ಸಮಯದಲ್ಲಿ KSRTC bus ನಂಜನಗೂಡಿಂದ ನರಸೀಪುರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕಂಟ್ರೋಲ್ ತಪ್ಪಿರುವ ಕಾರಣದಿಂದ ನಮ್ಮ ರಸ್ತೆಯ ಪಕ್ಕದಲ್ಲಿದ್ದಂಥ ವಿದ್ಯುತ್ ಲೈನ್ಗೆ ಗುದ್ದಿದ ಪರಿಣಾಮವಾಗಿ ಎರಡು ಕಂಬಗಳು ಮುರಿದಿರ್ತವೆ. ಸೊ ಅದನ್ನ ಶೀಘ್ರದಲ್ಲೇ ತೆರವುಗೊಳಿಸಿ ಮತ್ತೆ ವಿದ್ಯುತ್ ಸಂಪರ್ಕವನ್ನು ನೀಡೋಕ್ಕೆ ಕ್ರಮ ಕೈಗೊಳ್ತೀವಿ. ನಿಗಮದ ನಿಯಮಾನುಸಾರ ನಾವು ಕೆಲಸವನ್ನ ಮಾಡಿ ವಿದ್ಯುತ್ ಸಂಪರ್ಕವನ್ನ ಮರುಸ್ಥಾಪಿಸಲು ಕ್ರಮ ಕೈಗೊಳ್ತೇವೆ. ಸದ್ಯ ಅದೃಷ್ಟವಶಾತ್ ಯಾರಿಗೂ ಯಾವುದೇ ರೀತಿ ಏನು ಪ್ರಾಣಹಾನಿ ಅಥವಾ ಯಾವುದೇ ರೀತಿಯ ತೊಂದರೆಗಳಾಗಿಲ್ಲ. ಅದೊಂದು ದೊಡ್ಡ ಖುಷಿಯಾದ ವಿಚಾರ.
ಹೆಂಗ್ ಕಟ್ಟಾಯ್ತು ಇದು ಹೊಡ್ ತಕ್ಷಣ ಕರೆಂಟ್?
ಇದು ಅಂದ್ರೆ ಅವ್ರ ಬಸ್ಸಲ್ಲಿ ಸ್ವಲ್ಪ ಬಂದಿದ್ದಾರಲ್ಲ, ಅವ್ರು ಹೇಳ್ತಾ ಇರೋದು ಟೈರ್ ಜಾಮ್ ಆಯ್ತು, ಸೊ
ಬಸ್ ಹೋಗ್ತಾ ಇತ್ತು. ಬರ್ತಾ ಇರ್ಬೇಕಾದ್ರೆ on the way steering lock ಆಗಿದೆ. ಸ್ಟೇರಿಂಗ್ ಲಾಕ್ ಆದ ತಕ್ಷಣ ಬಸ್ ಲೆಫ್ಟ್ ಸೈಡು ಹೊಡೆದ ತಕ್ಷಣ ಕಂಬ ಇದಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಹಿಂಭಾಗ ಹೊಡೆದ ತಕ್ಷಣ ಈ ಕಂಬ ಕಟ್ಟಾಗೈತೆ.
ಹಾಂ ಹಾಂ, ಏನು ತೊಂದರೆ ಆಯಿತು?
ತೊಂದರೆ ವಾಟರ್ ಸಪ್ಲೈ, ಪವರ್ ಸಪ್ಲೈ ಇಲ್ಲ.
ಹ್ಞೂ.
ಅದಕ್ಕೆ ರೆಡಿ ಆಗಬೇಕು.
ತಕ್ಷಣ ಹೊಡೆದ ತಕ್ಷಣ ಕರೆಂಟು ಆಫ್ ಆಯ್ತಾ?
ನಗರಲ್ಲೇ ಸುತ್ತಮುತ್ತ ಕರೆಂಟ್ ಇಲ್ಲ.
ಅದೇ ಆಫ್ ಆಯ್ತು.
ಲೈನ್ ಟ್ರಿಪ್ ಆಗ್ಬಿಟ್ಟೈತೆ ಸುತ್ತೂರು.
ಎಲೆಕ್ಟ್ರಿಕ್. ಹಾಂ.
ಲೈನ್ ಟ್ರಿಪ್ ಆಗಲಿಲ್ಲ ಅಂದರೆ ತುಂಬ ಬಸ್ಸಲ್ಲಿ ಇರೋರೆಲ್ಲ ಸ್ಪಾಟ್ ಔಟ್ ಆಗ್ಕೊಡ್ತಾ ಇದ್ರು.
ಹ್ಞೂ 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 ಹ್ಞೂ. ಓ, ಲೈನ್ ಚೆಕ್ ಅಂತ ಆಫ್ ಆಗೋಯ್ತು.
ಹಾಂ, ಲೆಕ್ಕ ಅಲ್ಲೇ ಸ್ಟೇಷನ್ಲೇ ಟ್ರಿಪ್ ಆಗ್ಬಿಟ್ಟೈತೆ.
ಹ್ಞೂ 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 ಹ್ಞೂ. ಏನು ಯಾರಿಗೂ ತೊಂದರೆ ಆಯಿತಾ?
ಯಾರಿಗೂ ಏನು ಪ್ರಾಣಾಪಾಯ ಇಲ್ಲ, ಎಲ್ಲ ಬಚಾವ್.